ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶಿಲ್ಪಾ ಮಹದೇವಸ್ವಾಮಿ. Tv1kannada ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್ ಅವರ ತಂದೆಯವರಾದ ಕೆಪಿಸಿಸಿ ಕಾರ್ಯಕಾರಿಣಿಯ ಸಮಿತಿಯ ಸದಸ್ಯರಾದ ದೊಡ್ಡಸ್ವಾಮೇಗೌಡರು. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯೊಂದಿಗೆ ಚರ್ಚಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಮಗ ಇವಾಗ ತಾಲೂಕಲ್ಲಿ ಶಾಸಕರಾಗಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಮಾರ್ಗದರ್ಶನದ ಜೊತೆ ನಿಮ್ಮ ಮಗನ ಜೊತೆ ನೀವು ಕೈ ಜೋಡಿಸಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನೀವು ಕಂಡಂತಹ ಕನಸು ಸರ್?
ಈಗ ಮಗ ಶಾಸಕರಾಗಿದ್ದಾರೆ, ಅವರ ಕೆಲಸ ಜವಾಬ್ದಾರಿ ಇಟ್ಕೊಂಡು ಅವ್ರವ್ರು ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಒಬ್ಬರಿಂದ ಇಬ್ಬರು ಆದರೆ ತಾಲೂಕಿನಲ್ಲಿ ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅವರು ಅನುದಾನಗಳನ್ನ ತರಲಿಕ್ಕೆ ಅವರು ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ. ನಾನು ಕ್ಷೇತ್ರದಲ್ಲಿದ್ದು ಇಲ್ಲಿಯ ಕಷ್ಟ ಸಾವು ನೋವುಗಳು, ಮದುವೆ ಫಂಕ್ಷನ್ಗಳು, ಈ ಥರ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಾನು ಕೂಡ ಅವ್ರ ಕೈ ಜೋಡಿಸಿದ್ರೆ ಹೆಚ್ಚಿನ ಅಭಿವೃದ್ಧಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಜನಗಳ ಕಷ್ಟ ಸುಖದಲ್ಲಿ ನಾವು ಸ್ಪಂದಿಸಿ ಕೆಲಸ ಮಾಡಲಿಕ್ಕೂ ಅನುಕೂಲ ಆಗ್ತದೆ.
ಸರ್, ರಾಜ್ಯದಲ್ಲಿ ನಿಮ್ಮದೇ ಪಕ್ಷ ಆಡಳಿತದಲ್ಲಿ ಇರೋದ್ರಿಂದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಯಾವೆಲ್ಲ ರೀತಿಯ ಅನುದಾನಗಳನ್ನ ತರಬೇಕು ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ?
ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮತ್ತು ಸಂಬಂಧಪಟ್ಟ ಎಲ್ಲ ಖಾತೆಯ ಸಚಿವರಲ್ಲೂ ಕೂಡ ನಾವು ಮನವಿಯನ್ನು ಮಾಡಿದ್ದೇವೆ. ಯಾಕೆಂದರೆ ನಮಗೆ ಕಳೆದ 15 ವರ್ಷದಿಂದ ಈ ಕ್ಷೇತ್ರದಲ್ಲಿ ಇಲ್ಲಿ ಜನತಾದಳದ ಶಾಸಕರಿದ್ದರಿಂದ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿರುವಂಥ ಹಲವಾರು ಗ್ರಾಮಗಳು ಅಭಿವೃದ್ಧಿಯಿಂದ ಕುಂಠಿತವಾಗಿವೆ. ಆ ಗ್ರಾಮಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಆ ಗ್ರಾಮಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾನು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು. ಅದರ ಜೊತೆಗೆ ನಾವು ಯಾವುದೇ ತಾರತಮ್ಯ ಇಲ್ಲ, ಅಭಿವೃದ್ಧಿಯಿಂದ ಕುಂಠಿತವಾಗಿರೋ ಗ್ರಾಮಗಳ ಜೊತೆಗೆ ಎಲ್ಲ ಗ್ರಾಮಗಳಿಗೂ ಕೂಡ ಸಮಾನವಾಗಿ ಕಂಡು ಕೆಲಸಗಳನ್ನು ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಎಲ್ಲ ಸಚಿವರಲ್ಲಿ ಮನವಿ ಮಾಡಿದ್ದೇವೆ, ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ, ನಾವು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ. ಅವರು ಸ್ಪಂದನೆ ಮಾಡಿದ್ದಾರೆ, ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಈಗಾಗಲೇ ಸಾಕಷ್ಟು ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಅಭಿವೃದ್ಧಿಯ ದಿಕ್ಕಿನಲ್ಲಿ ಇವತ್ತು ತಾಲೂಕು ಹೋಗ್ತಾ ಇದೆ.
ಸರ್, ಹಾಗೆ ನಮ್ದೊಂದು ಪ್ರಶ್ನೆ ಸರ್. ಕಳೆದ 3-4 ದಿನಗಳಲ್ಲಿ ಜೆಡಿಎಸ್ ಪಕ್ಷದಿಂದ ನಡೆದಂತಹ ಅಭಿಮಾನದ ಅಭಿನಂದನಾ ಸಮಾರಂಭದಲ್ಲಿ ಹಲವಾರು ಚರ್ಚೆಗಳು ಗ್ರಾಸವಾಯಿತು ಸರ್. ಅದರಲ್ಲಿ ನಾನು ಯಾವುದೇ ರೀತಿ ಕೈ ಕಾಲು ಕಟ್ಟೋದಾಗಿರ್ಬೋದು ಅಥವಾ ನನ್ನ ಗಂಡ ಹೊಳೆ ಬೀಳ್ತಾನೆ ಅಂತ ಹೇಳಿ ನಾನು ಮತವನ್ನ ಯಾಚಿಸಿಲ್ಲ, ಆ ರೀತಿಯ ರಾಜಕಾರಣ ನಾನು ಮಾಡೋದಿಲ್ಲ, ಕಾಂಟ್ರಾಕ್ಟ್ ಕೊಡ್ತೀನಿ ಅಂತ ಹೇಳ್ದವರಿಗೆ, ಕೆಲಸ ಕೊಡ್ತೀನಿ ಅಂತ ಹೇಳ್ದವರಿಗೆ ನೀವು ವೋಟ್ ಹಾಕಿ ಗೆಲ್ಸಿದೀರಾ ಅಂತ ಅಂದಮೇಲೆ ಇಲ್ಲಿ ನನ್ನ ಬೆಲೆ ಆದ್ರೂ ಏನಿದೆ ಅಂತ ರಾಜಕಾರಣನ ನಾನು ಮಾಡಲ್ಲ ಅಂತ ಹೇಳಿ ಟೀಕೆ ಮಾಡಿದ್ದಾಗಿರ್ಬೋದು. ಇದೆಲ್ಲವನ್ನು ಕುರಿತು ನಿಮ್ಮ ಅಭಿಪ್ರಾಯ ಸರ್?
ನಾನು ಟೀಕೆಗೆ ಉತ್ತರ ಕೊಡ್ಬೋದು, ಆದರೆ ಅದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾವುದು ಕೆಲವು ವಿಷಯಗಳನ್ನು ನಾವು ತಾತ್ಸಾರ ಮಾಡಬೇಕು, ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನಿಜ, ಈ ಕ್ಷೇತ್ರದಲ್ಲಿ ಯಾರಾದರೂ ಜನಗಳನ್ನ ಮೋಸ ಮಾಡಿ ಚುನಾವಣೆಯಲ್ಲಿ ಗೆದ್ದಿದ್ರೆ ಅದು ಪ್ರಥಮ ಬಹುಮಾನ ಕೊಟ್ಟರೆ ಅವ್ರಿಗೆ ಸಿಗುವಂಥದ್ದು. ಯಾಕಂದ್ರೆ ಅವ್ರು ಮೊದಲನೇ ಸಾರಿ ಚುನಾವಣೆಯಲ್ಲಿ ನನಗೆ ಹೊಡೆದ್ರು ಅಂತ ಹೇಳಿ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಓಟ್ ಕೇಳಿದ್ರು, ಅವ್ರು ಮರ್ತು ಬಿಟ್ಟಂಗಿದೆ ಅದು. ಎರಡನೇ ಸಾರಿ ಚುನಾವಣೆಯಲ್ಲಿ ನನಗೆ ಚಪ್ಪಲಿ ಎಸ್ತರು ಅಂತ ಹೇಳಿದ್ದಿದೆ. ಆಮೇಲೆ ಮೂರನೇ ಸಾರಿ ನಮಗೆ ಮಂಚನಹಳ್ಳಿಲಿ ಇದು ಮಾಡಿದ್ರು ಅಂತ. ಆದ್ರೆ ಈ ಸಾರಿ ಚುನಾವಣೆಯಲ್ಲಿ ಏನಾಗಿದೆ, ಅವ್ರಿಗೆ ಏನನ್ನೂ ಹೇಳಕ್ ಆಗದೆ ಇರೋ ಪರಿಸ್ಥಿತಿಲಿ ಮತದಾರರಿದ್ರು. ಅವ್ರು ಏನ್ ಹೇಳಿದ್ರು ನಂಬಕ್ ಆಗದೆ ಇರುವಂತ ಪರಿಸ್ಥಿತಿಲಿ ಮತದಾರ ಇದ್ರಿಂದ ಅವ್ರು ಏನು ಹೇಳಲಿಕ್ಕಾಗಲ್ಲ. ಸುಮ್ಮನೆ ನಮಗೆ ಸೋಲಿನ ಹತಾಶೆಯಿಂದ ಆ ರೀತಿ ಮಾತಾಡ್ತಾರೆ. ನಾವು ಎಲ್ಲೂ ಕೂಡ ಹೋಗಿ ಯಾರನ್ನೋ ನಾವು ಕಣ್ಣೀರು ಹಾಕೊಂಡು ವೇದಿಕೆಯಲ್ಲಿ ಮಾತನಾಡುವ ಸಂದರ್ಭ ಕಣ್ಣೀರು ಬಂದ್ರೆ ಸಹಜ. ಅವ್ರು ಯಾಕೆ ಮೊನ್ನೆ ಹತ್ರು ವೇದಿಕೆಯಲ್ಲಿ, ಅವ್ರು ಯಾಕೆ ಕಣ್ಣೀರು ಹಾಕಿದ್ರು, ಅದನ್ನ ಅವ್ರನ್ನ ಕೇಳಿ ಹೋಗಿ ನೀವು ಯಾಕೆ ಕಣ್ಣೀರು ಹಾಕಿದ್ರಿ, ಮೊನ್ನೆ ನಡೆದ ಸಂದರ್ಭದಲ್ಲಿ ಏನಾಗಿತ್ತು ನಿಮಗೆ ನೋವು, 15 ವರ್ಷ ಇಲ್ಲಿ ಶಾಸಕರಾಗಿದ್ರಲ್ಲ ನೀವು ಯಾತಕ್ಕೋಸ್ಕರ ಕಣ್ಣೀರು ಹಾಕಿದ್ರಿ ಅಂತ ಅವ್ರನ್ನ ಕೇಳಿ ಅದಕ್ಕೆ ಉತ್ತರ ಹೇಳಿ. ನಾವು ಕಣ್ಣೀರು ಹಾಕಿರೋದು, ನಾವು 2 ಸಾರಿ ಸೋತಿದ್ದು, ಮೂರನೇ ಬಾರಿ ಚುನಾವಣೆ ನಿಂತಿದ್ದೀವಿ, ನಮಗೂ ಈ ಸಾರಿ ಆಶೀರ್ವಾದ ಮಾಡಿ ಅಂತ ಕೇಳುವಂಥ ಸಂದರ್ಭದಲ್ಲಿ ಸಹಜವಾಗಿ ಕಣ್ಣೀರು ಬಂದಿರ್ಬೋದು. ಓಟ್ಗೋಸ್ಕರ ನಾವೇನು ಕಣ್ಣೀರು ಹಾಕಿದ್ದೆಲ್ಲ. ಆ ಥರ ನಾವು ಯಾವುದೇ ರೀತಿಯ ಜನರಿಗೆ ಯಾಮಾರಿಸುವಂಥದ್ದಾಗ್ಲಿ, ಅವ್ರಿಗೆ ಮನಸ್ಸಿಗೆ ಏನೋ ಗಿಮಿಕ್ ರಾಜಕಾರಣ ಮಾಡುವಂಥದ್ದಾಗ್ಲಿ ನಾವು ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡಿಲ್ಲ. ಪ್ರಾಮಾಣಿಕವಾಗಿ ನಾವು ಕೇಳಿ ಮತದಾರ, ನಾವು 2 ಸಾರಿ ಸೋತ್ರು ಕೂಡ ಈ ಕ್ಷೇತ್ರದಲ್ಲಿ ಒಂದು ದಿನ ಕೂಡ ನಾವು ಬಿಟ್ಟು ಹೋಗದಂಗೆ ಸೋತ ಬೆಳಿಗ್ಗೆಯಿಂದನೂ ಜನರ ಜೊತೆ ಇದ್ದೀವಿ ನಾವು. ಯಾವತ್ತೂ ಕೂಡ ಸೋತು ಅಂತ ನಾವೇನು ಹೋಗಿ ಮನೆಗೆ ಉಳ್ಕೊಳ್ಳಿಲ್ಲ. ಅವ್ರ ರೀತಿ ಇಲ್ಲಿ ಸೋತು ಅಂತೇಳಿ ಆಂಬುಲೆನ್ಸ್ ತಗೊಂಡು ವಾಪಸ್ ತಗೊಳ್ಳಿಲ್ಲ. ಅವ್ರು 1.5 ವರ್ಷದಿಂದ ಈ ಕ್ಷೇತ್ರದ ಕಡೆನೇ ತಿರುಗಿ ನೋಡಿಲ್ಲ. ಇವತ್ತು ಏನೋ ನೆಪ ಹಾಕೊಂಡು ಬಂದು ಇಲ್ಲಿ ಹೇಳ್ಕೊಂಡು ಏನೇನೋ ಇಲ್ಲದ ಸಲ್ಲದ ಮಾತುಗಳು ಆಡ್ತಾರೆ. ಆದ್ರೆ ಅದು ಯಾವ್ದು ನಿಜ ಅಲ್ಲ. ಅದೇನು ಅಂತ ಮೊನ್ನೆ ನಡೆದಂತ ಕಾರ್ಯಕ್ರಮನೇ ಸಾಕ್ಷಿ ಇದೆ. ಅದು ಕೊಟ್ಟ ಜನಗಳು ಮತದಾರರು ಏನು ಅಲ್ಲಿ ಸೇರಿದ್ರು ಅವರೇ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾವುದೇ ಪಕ್ಷ ಯಾವುದೇ ವ್ಯಕ್ತಿಯ ವಿರುದ್ಧ ನಾನು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಅದು ಮುಂಚೆಯಿಂದ ನನಗಾಗ್ಲಿ ಈಗ ಹಾಲಿ ಶಾಸಕರಿಗಾಗ್ಲಿ ಆ ಥರ ಭಾವನೆ ಒಬ್ಬರು ಟೀಕೆ ಮಾಡಬೇಕು ಅನ್ನೋ ಭಾವನೆಗಳು ಯಾವತ್ತೂ ಇಲ್ಲ, ನಾವು ಮಾಡೋದು ಇಲ್ಲ. ಟೀಕೆ ಮಾಡ್ಬೇಕಂತ ಹಲವಾರು ಬಾರಿ ನಾವು ಟೀಕೆ ಮಾಡಬೋದಾಯ್ತು. ಟೀಕೆನೇ ಉತ್ತರ ಅಲ್ಲ.
ನಾವು ಜನರ ವಿಶ್ವಾಸ ಗಳಿಸ್ಬೇಕು, ಆ ವಿಶ್ವಾಸದ ಮುಖಾಂತರ ಚುನಾವಣೆ ಗೆಲ್ಲಬೇಕು. ಈಗ ನಮ್ಮ ಹೇಳ್ಕೊಂಡಾಗ ವಿಶ್ವಾಸದ ಮೇಲೆ ಈಗ ನಮಗೆ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಮಾಡಿದ್ರಿಂದ ಈಗ ನಾವು ಅಭಿವೃದ್ಧಿ ಮಾಡಿ ಕೆಲಸ ಮಾಡಿ ತೋರಿಸಿ ಮುಂದಿನ ಚುನಾವಣೆಯಲ್ಲಿ ಚುನಾವಣೆಗೆ ಹೋಗ್ಬೇಕಾಗಿದೆ. ಅದರಿಂದ ಇವಾಗ ಅನುಕಂಪನೂ ಇಲ್ಲ ಯಾವುದೇ, ಇವಾಗ ಅಭಿವೃದ್ಧಿಯೇ ಮಂತ್ರ. ಅಭಿವೃದ್ಧಿ ಮಾಡಿ ಜನಗಳಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಿ ನಾವು ಕೆಲಸ ಮಾಡಿದ್ರೆ ಮುಂದಿನ ಸಾರಿ ಕೂಡ ಆಶೀರ್ವಾದವನ್ನು ಮಾಡ್ತಾರೆ.
ಸರ್, ವಿರೋಧ ಪಕ್ಷದ ಒಂದು ವಾದ ಏನಿದೆ ಅಂದ್ರೆ, ಈ ಕ್ಷೇತ್ರದ ಜನರಿಗೆ ಅವರ ಶಾಸಕನ ಆಯ್ಕೆ ತಪ್ಪಾಗಿದೆ, ಮುಂಬರುವ ದಿನಗಳಲ್ಲಿ ಚುನಾವಣೆಗಳು ನಡೆದ್ರೆ ಅದು ನನ್ನ ನೇತೃತ್ವದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದರ ಕುರಿತು ನಿಮ್ಮ ಅಭಿಪ್ರಾಯ?
ಅದಕ್ಕೆ ನಾನು ಕಾಮೆಂಟ್ ಮಾಡಬೇಕು ಅಂದ್ರೆ ಬೇಕಾದಷ್ಟು ಮಾಡುವುದರ ಅದು ಅವಶ್ಯಕತೆ ಇಲ್ಲ. ಅದು ಮತದಾರರು ತೀರ್ಪು ಕೊಡ್ತಾರೆ. ಈಗ ಮೊನ್ನೆ ನಡೆ PLD bank ಚುನಾವಣೆ ಫಲಿತಾಂಶ ಘೋಷಣೆ ಆಗುತ್ತೆ ಇನ್ನೊಂದು 2-3 ದಿವಸದಲ್ಲಿ. ಅವಾಗ ಯಾವ ಪಕ್ಷಕ್ಕೆ ವೋಟ್ ಹಾಕಿದ್ದಾರೆ ಅನ್ನೋದು ಅದರಲ್ಲೇ ನಿರ್ಧಾರ ಆಗುತ್ತೆ. ಮುಂದೆ ಚುನಾವಣೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಬರ್ತದೆ. ಆವಾಗ ಅವರು ಎಷ್ಟು ತಗೊಳ್ತಾರೆ, ನಾವೆಷ್ಟು ಸ್ಥಾನ ತಗೊಳ್ತೀವಿ ಅಂತ ಆವಾಗ ಮತದಾರರು ತೀರ್ಪು ಕೊಡ್ತಾರೆ. ಆ ತೀರ್ಪಿನ ಮೇಲೆ ಅವ್ರು ಹೇಳಿ, ತೀರ್ಪು ಬಂದಾದ್ಮೇಲೆ ಅವ್ರು ಈ ಪದ ನೀವೇನ್ ಕೇಳಿದ್ದೀರಾ ಇದಕ್ಕೆ ಉತ್ತರ ಅವರೇ ಕೊಡ್ತಾರೆ.
ಸರ್, ಕೊನೆಯದಾಗಿ ಕ್ಷೇತ್ರದ ಜನರನ್ನುದ್ದೇಶಿಸಿ ನಿಮ್ಮ ಅಭಿಪ್ರಾಯ.
ಕ್ಷೇತ್ರದ ಜನರು ಇವಾಗ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಅವರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ನಾವು ಗೆದ್ದ ಸಂದರ್ಭದಲ್ಲಿ ನಾವು ಅವ್ರಿಗೆ ಏನು ಬೇಕೋ ಆ ಸೌಕರ್ಯಗಳನ್ನ ಮಾಡಬೇಕಾದ ಕೆಲಸಗಳನ್ನ ಮಾಡ್ಬೇಕು ನಮ್ಮ ಕರ್ತವ್ಯ. ಆದ್ರೆ ಇವತ್ತು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿತ್ತು, ಆ ಕಾರ್ಯಕ್ರಮಗಳನ್ನ ಚಾಚೂ ತಪ್ಪದೆ 5 ಕಾರ್ಯಕ್ರಮಗಳನ್ನು ಕೂಡ ಘೋಷಣೆ ಮಾಡಿ ಇವತ್ತು ಉಚಿತ ಬಸ್ಸಿನ ವ್ಯವಸ್ಥೆ ಇರ್ಬೋದು, ಫ್ರೀಯಾಗಿ ಕರೆಂಟ್ ಕೊಡೋದಿರ್ಬೋದು, ಇವತ್ತು ಗೃಹಲಕ್ಷ್ಮಿಯವರಿಗೆ ಎಲ್ಲ ಮಹಿಳೆಯರಿಗೆ 2000 ರೂಪಾಯಿ ಕೊಡೋದಿರ್ಬೋದು, ಮತ್ತೆ ಅಕ್ಕಿ ಅನ್ನದ ಭಾಗ್ಯದ ಜೊತೆಗೆ ಇವತ್ತು ಹಣವನ್ನು ಕೊಡುವಂತಹದ್ದಿರ್ಬೋದು, ಮತ್ತೆ ನಮ್ಮ ಯುವಕರಿಗೆ ಯುವ ನಿಧಿಯ ಮುಖಾಂತರ ಇವತ್ತು ಏನು ಸರ್ಕಾರ ಒಂದು ಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಸುಮಾರು 250 ಕೋಟಿಯನ್ನ ಖರ್ಚು ಮಾಡ್ತಾ ಇದೆ. 5 ವರ್ಷದಲ್ಲಿ ಅದು 1250 ಕೋಟಿ ಹಣವನ್ನ ಇವತ್ತು ನೇರವಾಗಿ ಮತದಾರರಿಗೆ ತಲುಪಿಸುವಂತ ಕೆಲಸ ಆಗಿದೆ. ಅದರ ಜೊತೆಗೆ ಇನ್ನು ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, ಅಂಗವಿಕಲದ ವೇತನ, ಇದು ಕೂಡ ಜೊತೆ ಜೊತೆಯಾಗಿ ಇನ್ನೂ ಹೆಚ್ಚು ಹೆಚ್ಚಿಗೆ ಜನಗಳ ನೇರವಾಗಿ ತಲುಪ. ಇವತ್ತು ಒಬ್ಬ ಕುಟುಂಬಕ್ಕೆ 4,000 ರಿಂದ 5,000 ರೂಪಾಯಿ ನೇರವಾಗಿ ಅವ್ರಿಗೆ ತಲುಪ್ತಾ ಇದೆ. ಯಾವುದೇ ಒಂದು ಸಂಸಾರ ಅವ್ರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳಿಲ್ಲದೆ ತನ್ನ ಜೀವನವನ್ನು ಮಾಡುವಂತ ಇದನ್ನ ಇವತ್ತು ಸರ್ಕಾರ ಮಾಡಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಾರ್ಯಕ್ರಮಗಳ ಮುಖಾಂತರನೇ ನಾವು ಈ ಮುಂದಿನ ಸಾರಿ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಖಂಡಿತ ಬರ್ತದೆ. ಆದ್ದರಿಂದ ನಾನು ಈ ಕ್ಷೇತ್ರದ ಮತದಾರರಲ್ಲಿ ವಿನಂತಿಯನ್ನ ಮಾಡೋದು, ಇವತ್ತು ನಾವೇನು ಸರ್ಕಾರ ಗ್ಯಾರಂಟಿ ಕಾರ್ಯಕ್ರಮಗಳ ಮುಖಾಂತರ ಕೊಡ್ತಾ ಇದೆ, ಅದು ತಾವು ಪಡ್ಕೊಂಡು ಮುಂದಿನ ದಿನಗಳಲ್ಲೂ ಕೂಡ ಕಾಂಗ್ರೆಸ್ ಪರವಾಗಿ ನೀವು ನಿಲ್ಲಬೇಕು. ನಿಮ್ಮ ಅಭಿವೃದ್ಧಿ ಕೆಲಸಗಳು ಏನೇನಾಗಬೇಕು ಅನ್ನೋದು ನಾವು ಮಾಡ್ತೀವಿ. ನಮಗೂ ಗೊತ್ತಿದೆ ಇವತ್ತು ಯಾವ ಊರ್ಲಿ ಏನೇನು ಅಭಿವೃದ್ಧಿ ಆಗಿಲ್ಲ ಮಾಡಬೇಕು ಅನ್ನೋದೇ. ಅದು ಸಂಬಂಧಪಟ್ಟ ಸಚಿವರು, ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಮುಖಾಂತರ ಅದನ್ನ ಹಣವನ್ನ ತಂದು ಕೆಲಸವನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾ ಎಲ್ಲ ಮತದಾರ ಬಂಧುಗಳಿಗೆ ವಿನಂತಿಯನ್ನ ಮಾಡ್ತೀನಿ.
ಧನ್ಯವಾದ ಸರ್. ಧನ್ಯವಾದ ಸರ್. ನೋಡಿದ್ರಲ್ಲ ವೀಕ್ಷಕರೇ, ಭತ್ತದ ನಾಡು ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್ ರವರ ತಂದೆಯವರಾದ ಕೆಪಿಸಿಸಿ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ದೊಡ್ಡಸ್ವಾಮೇಗೌಡರವರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಅಭಿಪ್ರಾಯವನ್ನು. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹದೇವಸ್ವಾಮಿ, Tv1 Kannada ವಾಹಿನಿ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.